ಮೂವತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗೆ ಕೊಟ್ಟಿರುವ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಯನ್ನ ಕೊಡಲಾಗಿದೆ. ಸೊ ಇಲ್ಲಿ ಮಧ್ಯಬಿಂದುವನ್ನ ಕಂಡುಹಿಡಿಯೋಣ. ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಟೂ ಮಾಡಿದಾಗ ನಮ್ಗೆ ಮಧ್ಯಬಿಂದು ದೊರಕತ್ತೆ. ಸೊ ಇಲ್ಲಿ ಎರಡು ಪ್ಲಸ್ ಆರು ಡಿವೈಡೆಡ್ ಬೈ ಟು ಫೋರ್ ಬರುತ್ತೆ. ಆರು ಪ್ಲಸ್ ಹತ್ತು ಡಿವೈಡೆಡ್ ಬೈ ಟು ಎಂಟು, ಹತ್ತು ಪ್ಲಸ್ ಹದಿನಾಲ್ಕು ಡಿವೈಡೆಡ್ ಬೈ ಟು ಹನ್ನೆರಡು, ಹದಿನಾಲ್ಕು ಪ್ಲಸ್ ಹದಿನೆಂಟು ಡಿವೈಡೆಡ್ ಬೈ ಟು ಹದಿನಾರು, ಹದಿನೆಂಟು ಪ್ಲಸ್ ಇಪ್ಪತ್ತೆರಡು ಡಿವೈಡೆಡ್ ಬೈ ಟು ಇಪ್ಪತ್ತು. ಸೊ ಇಲ್ಲಿ ಎಫ್ ಐ ಎಕ್ಸ್ ಐ ಮಧ್ಯಬಿಂದು ಮತ್ತು ಆವೃತ್ತಿಗಳ ಗುಣಲಬ್ಧ ನಾಲ್ಕು ನಾಲ್ಕಲೆ ಹದಿನಾರು, ಎಂಟ್ ಎಂಟ್ಲೆ ಅರವತ್ನಾಲ್ಕು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಹದಿನಾರು ಒಂದ್ಲೆ ಹದಿನಾರು, ಇಪ್ಪತ್ತೈದ್ಲೆ ನೂರು. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ summation F I X I ಎರಡ್ ನೂರ ಇಪ್ಪತ್ತು divided by summation F I ಎಷ್ಟಿದೆ ಇಪ್ಪತ್ತು. ಝೀರೋ ಝೀರೋ ಕ್ಯಾನ್ಸಲ್ಸ್, ಎರಡು ಬಂದ್ಲೆ ಎರಡು ಹನ್ನೊಂದ್ಲೆ. So X bar is equal to ಸರಾಸರಿ ಎಷ್ಟಾಗತ್ತೆ? ಹನ್ನೊಂದು ಬರುತ್ತೆ.